ದಾಂಡೇಲಿಯಲ್ಲಿ ಸಂಭ್ರಮ ಸಡಗರದಿಂದ ನಡೆದ 75ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ. ದಾಂಡೇಲಿ ನಗರದಲ್ಲಿ 75ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಸಂಭ್ರಮ ಸಡಗರದಿಂದ ಇಂದು ಶುಕ್ರವಾರ ಬೆಳಗ್ಗೆ 9 ಗಂಟೆಗೆ ಆಚರಿಸಲಾಯಿತು. ದಾಂಡೇಲಿ ತಾಲೂಕಾಡಳಿತ ಮತ್ತು ನಗರಾಡಳಿತದ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ 75ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರು ಧ್ವಜಾರೋಹಣವನ್ನು ನೆರವೇರಿಸಿದರು. ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದ ಆರ್.ಎಸ್. ಪವಾರ್ ಅವರು, ಅನೇಕತೆಯಲ್ಲಿ ಏಕತೆಯನ್ನು ಮೈಗೂಡಿಸಿಕೊಂಡು ಪರಸ್ಪರ ಒಗ್ಗಟ್ಟು ಸೌಹಾರ್ದತೆಯಿಂದ ಜೀವನ ನಡೆಸುವುದರ ಜೊತೆಗೆ ದೇಶಭಕ್ತಿಯನ್ನು ಮೈಗೂಡಿಸಿಕೊಂಡು ಅಂಬೇಡ್ಕರ್ ಅವರ ಆಶಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಶಾಹಿದಾ ಪಠಾಣ್, ಡಿವೈಎಸ್ಪಿ ಶಿವಾನಂದ್ ಕಟಗಿ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿಎನ್ ವಾಸರಿಯವರು ಉಪಸ್ಥಿತರಿದ್ದರು. ಶಿಕ್ಷಕ ಸೀತಾರಾಮ್ ನಾಯಕ್ ಸ್ವಾಗತಿಸಿ ವಂದಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ನಗರಸಭೆಯ ಅಧಿಕಾರಿಗಳಾದ ಮೈಕಲ್ ಫೆರ್ನಾಂಡಿಸ್, ಬಾಳು ಗವಾಸ್ ಸಹಕರಿಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆಯ ಸದಸ್ಯರು, ಶಾಲಾ ಕಾಲೇಜುಗಳ ಮುಖ್ಯಸ್ಥರು, ಶಿಕ್ಷಕರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಗಣರಾಜ್ಯೋತ್ಸವದ ಧ್ವಜಾರೋಹಣ. ಪರೇಡ್, ರಾಷ್ಟ್ರಗೀತ್ ಶುರು ಕರ್.
जनगण मन अधिनायक विंध्य हिमाचल यमुना गंगा उच्चल जलधि तरंगा, तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
ದೇಶಗಳು ಅಂದರೆ ಆಡಳಿತಕ್ಕೆ ಒಳಪಟ್ಟಿದ್ದು, ಅವೆಲ್ಲ ದೇಶಗಳನ್ನು ಒಂದು ದೇಶದ ಗಣತಂತ್ರದ ವ್ಯವಸ್ಥೆಯಲ್ಲಿ ತರುವ ಕುರಿತು ಅಂದಿನ ನಮ್ಮ ನಾಡಿನ ದೇಶದ ಹಿರಿಯ ಜೀವಿಗಳೆಲ್ಲರೂ ಸೇರಿಕೊಂಡು ಎಲ್ಲ ಒಡೆದು ಹೋಗಿರ್ತಕ್ಕಂಥ ಎಲ್ಲ ರಾಜ್ಯಗಳನ್ನು ಒಂದೆಡೆ ಸೇರಿಸಿ ಗಣತಂತ್ರ ದೇಶವನ್ನಾಗಿ ಮಾಡಿ ಇಂದಿಗೆ 75 ವರ್ಷಗಳಾದವು.
ಅಂತ ಎಲ್ಲ ಮಹನೀಯರು ಆ ದೇಶವನ್ನು ಒಗ್ಗೂಡಿಸುವ ಕೆಲಸದಲ್ಲಿ ತಮ್ಮ ಪ್ರಾಣವನ್ನು, ಕುಟುಂಬವನ್ನು, ಆಸ್ತಿ ಪಾಸ್ತಿಗಳನ್ನು ನಷ್ಟ ಮಾಡಿಕೊಂಡು ಜೀವವನ್ನು ಈ ದೇಶಕ್ಕೆ ಬಲಿ ಕೊಟ್ಟು ಇದು ಒಂದು ಗಣತಂತ್ರ ರಾಜ್ಯ ದೇಶವನ್ನಾಗಿ ಮಾಡಲು ಅವರು ಪಟ್ಟಂತಹ ಶ್ರಮಕ್ಕೆ ಇಂದು ನಾವು ನೀವುಗಳು ಎಲ್ಲರೂ ಅವರಿಗೆ ಕೃತಜ್ಞತರಾಗಿ ಮತ್ತು ದೇಶ ಪ್ರೇಮ, ದೇಶ ಬಂಧುತ್ವದೊಳಗೆ ನಾವು ಹೋಗಬೇಕಾಗಿದೆ. ಮತ್ತು ಈ ವಿವಿಧತೆ ಇರತಕ್ಕಂಥ ರಾಷ್ಟ್ರದಲ್ಲಿ ಏಕತೆಯೊಂದಿಗೆ ಜೀವನ ನಡೆಸಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನವನ್ನು ನಾವು ಸಹ ಪಡೆದುಕೊಂಡು ಆ ಸಂವಿಧಾನದ ಅಡಿಯಲ್ಲಿ ನಾವು ನೀವುಗಳೆಲ್ಲರೂ ಇಂದು ಜೀವನವನ್ನು ನಡೆಸ್ತಾ ಇದ್ದೇವೆ. ಮತ್ತು ದೇಶದ ರಕ್ಷಣೆಗಾಗಿ, ನಾಡು ನುಡಿ ಜಲದ ರಕ್ಷಣೆಗಾಗಿ ನಾವೆಲ್ಲರೂ ಕಂಕಣಬದ್ಧರಾಗಿ ಇರೋಣ ಅಂತ ಹೇಳ್ತಾ.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾ.
ಅವರು ಕೂಡ ವೇದಿಕೆಗೆ ಬರಬೇಕು. ಅಂತೆಯೇ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾಗಿರುವ ಶ್ರೀ BN Vasare sir ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮಾನ್ಯರೇ, ಇವತ್ತು ನಾವು ಇಲ್ಲಿ 75ನೇ ಮಾನ್ಯ ಶ್ರೀ ಶೈಲೇಶ್ ಪರಮಾನಂದ್ರವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅವರನ್ನ ಸ್ವಾಗತಿಸಲು ಬಯಸ್ತಾ ಇದ್ದೇನೆ. ಹಾಗೆ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಮತಿ ಶಾಹಿದಾ ಪಠಾಣ್, ನೂತನವಾಗಿ ದಾಂಡೇಲಿ ಇವತ್ತಿನ ಧ್ವಜಾರೋಹಣವನ್ನು ನಡೆಸಿಕೊಳ್ಳಲಿಕ್ಕಿರುವಂಥ ದಾಂಡೇಲಿ ನಗರಸಭೆಯ ಪೌರಾಯುಕ್ತರಾದಂಥ ಶ್ರೀ ರಾಜಾರಾಮ್ ಪವಾರ್ ಇವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಕೆಲವೇ ಸಮಯದಲ್ಲಿ ಮಾನ್ಯ ಪೊಲೀಸ್ ಉಪಾಧೀಕ್ಷಕರು ಕೂಡ ಈ ವೇದಿಕೆಯನ್ನ ಸೇರ್ಕೊಳ್ಳಿದ್ದಾರೆ. ಶ್ರೀ BN Vasare sir, ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು. ಇಲ್ಲಿ ಆಗಮಿಸಿರುವಂತಹ ದಾಂಡೇಲಿ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ, ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ, ಇಲ್ಲಿ ನೆರೆದಿರುವ ಸಮಸ್ತ ದಾಂಡೇಲಿಯ ನಾವೆಲ್ಲರೂ ಭಾರತೀಯರು ಎನ್ನುವ ಏಕತಾ ಭಾವ ಎಲ್ಲರಲ್ಲೂ ಮನೆ ಮಾಡಿದೆ. ಹೀಗಾಗಿ
ಎಲ್ಲರೂ ಈ ಕಡೆ ನೋಡಿ ನಿಂದ್ರಿ ಒಂದು ನಿಮಿಷ, ರಿಕ್ವೆಸ್ಟ್.
ಧ್ವಜಾರೋಹಣವನ್ನು ನೆರವೇರಿಸಿದಂತ ಮಾನ್ಯ ಪೌರಾಯುಕ್ತರು, ನಗರಸಭೆ ದಾಂಡೇಲಿ ಇವರು ಸಾರ್ವಜನಿಕರನ್ನ ಉದ್ದೇಶಿಸಿ ಶುಭ ಸಂದೇಶವನ್ನು.
ಹೆಂಗೆ ಇದ್ದಾರೆ.